ಹಲೋ ಎಲ್ರಿಗೂ ನಮಸ್ತೆ. ನಾನಿವತ್ತು ತುಮಕೂರು ಸರೌಂಡಿಂಗ್ಸ್ ನಿಯರ್ ಇರೋಂಥ ಒಂದು ಪ್ಲೇಸಸ್ಗೆ ಹೋಗ್ತಾ ಇದ್ದೀನಿ. ಅದು ನಾವು ಇವತ್ತು ಹೋಗ್ತಾ ಇರೋ ಪ್ಲೇಸು ಬಿದನಗೆರೆ ಅಂತ, ಕುಣಿಗಲ್ ತಾಲೂಕು ತುಮಕೂರು ಡಿಸ್ಟ್ರಿಕ್ನಲ್ಲಿ ಬರೋವಂಥ ಒಂದು ಚಿಕ್ಕ ಹಳ್ಳಿನಲ್ಲಿರುವಂಥ ಒಂದು ಪ್ಲೇಸ್ ಇದು. ಈ ಚಿಕ್ಕ ಹಳ್ಳಿನಲ್ಲಿ ನಮ್ಮ ವಿಶ್ವದಲ್ಲಿ 161 ಅಡಿ ಎತ್ತರವಾದ ಪಂಚಮುಖಿ ಆಂಜನೇಯ ವಿಗ್ರಹ ಇದೆ. ನೋಡಿ, ಇಲ್ಲಿಂದನೇ ಕಾಣಿಸ್ತಾ ಇದೆ. ಸುತ್ತಮುತ್ತ ಗ್ರೀನರಿ ಚೆನ್ನಾಗಿದೆ. ಜನ ಏನು ಅಷ್ಟೊಂದಿಲ್ಲ. ನೋಡೋದಿಕ್ಕೂ ದೊಡ್ಡದಾಗಿ ಕಾಣಿಸ್ತಿದ್ದಾರೆ ಸ್ವಾಮಿಗಳು. ಹತ್ರ ಹೋಗಿ ನೋಡೋಣ ಹೇಗಿದೆ ಅಂತ. ಫುಲ್ ಗ್ರೀನರಿ ಎಲ್ಲ ಇದೆ. ಓ ಪರವಾಗಿಲ್ಲ, ಇಲ್ಲಿ ಜನಗಳು ಬಂದಿದ್ದಾರೆ. ಬಾ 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 ಬಾ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಾಡಿರೋರ್ಗೊಂದು ಸೆಲ್ಯೂಟ್. ನೋಡಿ, ಇದು ಟೆಂಪಲ್ಗೆ ಎಂಟರ್ ಆದ ತಕ್ಷಣ ಇರುವಂಥ ಒಂದು ಪ್ಲೇಸಸ್. ಸೈಡಲ್ಲಿ ಹೋಮ ಹವನಗಳೆಲ್ಲ ಈ ಪ್ಲೇಸಲ್ಲಿ ಮಾಡ್ಬೋದು. ಏನಾದರೂ ಫಂಕ್ಷನ್ ಮಾಡೋದಾದರೆ ಇಲ್ಲಿ ಕಲ್ಯಾಣ ಮಂಟಪ, ಮದುವೆ ಸಮಾರಂಭಗಳು ಮಾಡೋದಾದ್ರೂ ಕೂಡ ಇಲ್ಲಿ ಮಾಡೋದಕ್ಕೆ ಕಲ್ಯಾಣ ಮಂಟಪ ಇದೆ. ನೋಡಿ, ಇನ್ನೂ ತುಂಬ ಕನ್ಸ್ಟ್ರಕ್ಷನ್ ಇನ್ನೂ ನಡೀತಾನೆ ಇದೆ ಟೆಂಪಲಲ್ಲಿ. ಅಂದರೆ ಅದು ಸುತ್ತಮುತ್ತ ಇನ್ನೂ ಕನ್ಸ್ಟ್ರಕ್ಷನ್ ಎಲ್ಲ ರನ್ನಿಂಗ್ ಇದೆ. ನಾವಿವಾಗ ಸತ್ಯಶನೀಶ್ವರ ಸ್ವಾಮಿ ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ಶನೀಶ್ವರ ಇಲ್ಲಿ ಫೇಮಸ್ಸು. ಬಾಗಿಲಲ್ಲೇ ಹಾಕ್ಬಿಟ್ಟಿದ್ದಾರೆ ಫೋನ್ ಯೂಸ್ ಮಾಡೋ ಹಂಗಿಲ್ಲ ಅಂತ. ಏನು ತಗ್ಗಿದು ಸ್ವಾಮಿಯವ್ರನ್ನೇ ನೋಡೋದಕ್ಕಾಗಲ್ಲ. ಎಲ್ಲ ಗೋಲ್ಡನ್ ಗೋಲ್ಡನ್ ಟೆಂಪಲ್ ಆಗಿದೆ, ಎಲ್ಲ ಚೆನ್ನಾಗಿದೆ. ಇವಾಗ ಆಂಜನೇಯ ಟೆಂಪಲ್ಗೆ ಬಂದಿದ್ದೀವಿ. ಈ ಪಂಚಮುಖಿ anjinaya murti ಇದೆಯಲ್ಲ ಮೇಲ್ಗಡೆ, ಅದ್ರ ಕೆಳಗಡೆ ಇರುವಂತಹ ಒಂದು ವಿಗ್ರಹ ಇದು. ಇಲ್ಲಿ ಪೂಜೆ ಎಲ್ಲ ನಡೆಯುತ್ತೆ. ಬನ್ನಿ, ಇದು ಪಂಚಮುಖಿ ಆಂಜನೇಯ. ಅಲ್ಲಿ ಏನು ಮೇಲ್ಗಡೆ ಮೂರ್ತಿ ಇದೆಯೋ ಆ್ಯಸ್ it is same ಇಲ್ಲಿ ಕೆಳಗಡೆ ಇರುವಂಥದ್ದು. ಚೆನ್ನಾಗಿದೆ, ಸುತ್ತಮುತ್ತ ಎಲ್ಲ ಗೋಲ್ಡಿಶ್ ಚೆನ್ನಾಗಿದೆ. ಇಲ್ಲೊಂದು ಹಳ್ಳಿ ಅಂಗಡಿ ಅಂತ ಇದೆ. ಅಂದರೆ ನಮ್ಮ ಹಳ್ಳಿ ಸೈಡಲ್ಲಿ ಏನೇನು ಸಿಗುತ್ತೆ, ಹಿಂದಿನ ಕಾಲದಲ್ಲಿ ನಾವೆಲ್ಲ ಜಾಸ್ತಿ ಮರ ಮಣ್ಣು ಅದರಿಂದ ಜಾಸ್ತಿ ನಾವು ವಸ್ತುಗಳನ್ನ ಯೂಸ್ ಮಾಡ್ತಾಯಿದ್ವಿ. ಆ ಥರ ಎಲ್ಲ ವಸ್ತುಗಳು ಇಲ್ಲಿ ಸಿಗುತ್ತೆ ನಿಮಗೆ.